ತಾನು ಹುಟ್ಟಿದಂತ ಮನೆಯನ್ನು ನೋಡ್ತಾನೆ, ತಾನು ಆಡಿದಂತ ಮನೆಯನ್ನು ನೋಡ್ತಾನೆ, ತಾನು ತಿರುಗಾಡಿರ್ತಕ್ಕಂಥ ಲಿಂಗನ ಯಾವ ಆದಿಲಿಂಗನ ಗುಡಿ ಕೆರೆ ಎಲ್ಲ ತಿರುಗಾಡ್ತಾನ. ಗೋಣಾದ ಋಣ ತೀರಿತಿ ನೀರ್ ಮೌನ ಅಲ್ಲಿಂದ ನಿರ್ಗಮಿಸಬೇಕು. ಗೋಣಾದಿಂದ ಕಣ್ಣಾಗ ನೀರು ಬರ್ತಾವ. ಈಗಲೂ ಕೂಡ mouneshwar ಹುಟ್ಟಿರ್ತಕ್ಕಂಥ ಮನೆ ಅದು ಗೋಣಾದಾಗ. ಈಗಲೂ ಮನೆ ಅದು. ಯಾಕೆ ತಾಯಿ ಹಡೆದಿರ್ತಕ್ಕಂಥ ಕೋಣೆ ಈಗಲೂ ಅದು. ಇದು ಏನಂತಾರ, ಮಾಸ ಅಂತ ಬೀಳ್ತು. ಏನಂತಾರ ನಂಗೆ ಗೊತ್ತಿಲ್ಲ. ಕೂಸು ಬಿದ್ಮೇಲೆ ಮಾಸ ಅಂತ ಬೀಳ್ತು ಒಂದಿಷ್ಟು. ಏನಂತಾರ ಅವರು, ಮಾಸನೇ ಅಂತಾರಲ್ಲ. ಈಗಲೂ ಕೂಡ ಮೌನೇಶ್ವರನ ಮಾಸ ಅಲ್ಲೇ ಅದ. ಮಾಸದ ಗುಡಿ ಅಂತಾರ. ಮಾಸದ ಗುಡಿ ಅಂತ ಅದಕ್ಕೊಂದು ಮಾಸ ಅಂತಂದ್ರೆ ಅದೊಂದು ಮಡಿಕೆ ಒಳಗೆ ಹಾಕಿ ಇಟ್ಟಿರ್ತಾರ. ಇವತ್ತು ನೀವು ಹೋದ್ರೆ ಆ ಮಾಸ ನೋಡ್ಬೋದು. ಅಲ್ಲಿ ಗುಡಿಯೊಳಗೆ ಈಗನ ಮಾಸದ ಮಗಿ ಅಂತಾರ ಅವ್ರು. ಅಲ್ಲಿ ಈಗಲೂ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಅದೆಲ್ಲವನ್ನ ತಿರುಗಾಡಿ ಮೌನೇಶ ಗೋಣಾನ ಬಿಟ್ಟು ಹೊರಗೆ ಬರ್ತಾನ. ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು ನೀವು ಹೇಳ್ರಿ. ಕೊಟ್ರೆ 4 ದಿವಸ ಪುರಾಣ ಹಚ್ಚಿರಿ ನನಗೆ. ಇನ್ tintani thirupathi ಕರ್ಕೊಂಡು ಹೋಲೆ, ಸಿರ್ಸಗಿ ಕರ್ಕೊಂಡು ಹೋಲೆ, ಹೊರಗೆ ಕರ್ಕೊಂಡ್ ಬರ್ಲೆ, ಲಕ್ಷ್ಮೀಶ್ವರ ಕರ್ಕೊಂಡು ಹೋಲೆ, ಮುದುಗಲ್ ಕರ್ಕೊಂಡ್ ಬರ್ಲೆ, ಬಿಜಾಪುರ ಕರ್ಕೊಂಡು ಹೋಲೆ, ಲಿಂಗನ ಮಂಡಿ ಕರ್ಕೊಂಡು ಹೋಲೆ, ಎಲ್ಲಿ ಕರ್ಕೊಂಡು ಹೋಗ್ಬೇಕು? 4 ದಿವಸ ಪುರಾಣ ಮುಗಿಸ್ಬೇಕಾಗಿತ್ತು. ಎಲ್ಲಾ ಪವಾಡ ಎಲ್ಲಿ ಉಳಿಲಕತ್ತಾವ? ಪುರಾಣದಾಗ ಉಳಿಲಕತ್ತಾವ. ಏನ್ ಮಾಡಕ್ ಆಗಲ್ಲ. ಸುಮಾರು 9-10 ದಿವಸ ಹೇಳುವಂತ ಪುರಾಣ ನಾಲ್ಕೇ ನಾಲ್ಕು ದಿವಸದಾಗ ಹೇಳುವಂತ ಒಂದು ಪರೀಕ್ಷೆ ಕಾಲ ನನಗ ಇದೆ. ಇನ್ನೊಂದು 2-3 ಪವಾಡಗಳನ್ನ ಹೇಳಿ ಮೌನೇಶ್ ಎಲ್ಲಿಗೆ ಹೋಗ್ಬೇಕಂತ ವಿಚಾರ ಮಾಡಿ ಅವನ ಮನಸ್ಸಿನಾಗ ಬಂದದ್ದು thirupathi ಗೆ ಹೋಗ್ಬೇಕಂತ ವಿಚಾರ ಮಾಡಿ ನೇರವಾಗಿ ಮೌನೇಶ thirupathi ಗೆ ಬರ್ತಾನೆ. ಬಹಳ ಫಾಸ್ಟ್ ಹೇಳಿಬಿಟ್ಟು ನೆಕ್ಸ್ಟ್ ಲೀಟರ್ ಜಾಸ್ತಿ ಕೊಡ್ತೀನಿ ಗಾಡಿ. thirupathi ಗೆ ಬರ್ತಾನೆ. ಅಲ್ಲಿ ತಿರುಕನ ವೇಷದಿಂದ thirupathi ಗೆ ಬರ್ತಾನೆ ಮೌನೇಶ ಪರಮಾತ್ಮ. ಅಲ್ಲಿಗೆ ಬಂದು 3-4 ದಿವಸಗಳ ಕಾಲ ಅಲ್ಲಿ ವಾಸವನ್ನು ಮಾಡಿ ಒಂದು ದಿವಸ ತಿರುಕನ ವೇಷದಿಂದ ಊರು ಹೊರಗ ಮೈಯೆಲ್ಲ ಗಲೀಜಾಗಿದೆ, ಮೈಯೆಲ್ಲ ನಾರು ಹುಣ್ಣು ಹುಣ್ಣು ಎಲ್ಲ ಸೋರ್ತಿರ್ತದೆ. ಅಲ್ಲಿ ಹೋಗಿ ಬಿದ್ದಿರ್ತಾನ. ತಿರುಕನ ವೇಷದ ಗಾಡಿ ಗಡ್ಡ ಎಲ್ಲ ಬೆಳೆದಿರ್ತಾವ. ಅಲ್ಲಿ ಗುಡಿಯೊಳಗಿರ್ತಕ್ಕಂಥವ್ರು ಅರ್ಚಕರು ಬರ್ತಾರೆ. ಯಾವ ಒಬ್ಬ ಹುಚ್ಚ ಬಿದ್ದಾರೆ ಅಂತ ತಿಳ್ಕೊಂಡು ಬಡಿಗೆಯಿಂದ ತಿವಿತಾರೆ. ಆ ಮೌನ ಎದುರಿರ್ತಾರ, ಮೈಯೆಲ್ಲ ಜೊಲ್ಲು ಸೋರ್ತಿರ್ತದ. ಯಾರು ನೀನು ಅಂತ ಕೇಳಿದಾಗ ನಾನು ಗೋಣಾಲದವ, ನನಗೆ ತಿನ್ನಾಕ ಏನೇನ ಕೊಡ್ರಿ, ಹೊಟ್ಟೆ ಹಸಿವಾಗಿ, ಏನೇನ ಒಂದಿಷ್ಟು ತಿನ್ನಾಕ ಕೊಡ್ರಿ, ಹೊಟ್ಟೆ ಹಸಿವಾಗಿದೆ ಅಂತ ಕೇಳ್ತಾರೆ. ಅವಾಗ ಜಳಕ ಇಲ್ಲ, ಪೂಜೆ ಇಲ್ಲ, ಕಡಿಮೆ ಗಂಧ ಇಲ್ಲ, ವಿಭೂತಿ ಇಲ್ಲ, ನಿನ್ನಂತವನಿಗೆ ಇಲ್ಲಿ ಜಾಗ ಇಲ್ಲ, ನಿನ್ನಂತವನಿಗೆ ಇಲ್ಲಿ ಜಾಗ ಇಲ್ಲ, ಇಲ್ಲಿ ಯಾಕೆ ಬಂದೆ? ಇಲ್ಲ ಸ್ವಾಮಿ, ಹಸಿವಾಗಿದೆ. ಹಸಿವು ಅಂತ ಯಾರ ಬಾಯಿ ತೆರೆದು ಕೇಳ್ತಾರ. ಮೊನ್ನೆ ಹೇಳಿದ ನಾನು, ಯಾರು ಹೊಟ್ಟೆ ಹಸ್ತ ಬರ್ತಾರೆ ಯಾರಿಗೆ ಇಲ್ಲದ ಬೇಡ, ಏನಾರ ಇಲ್ಲ ಅನ್ನುವಂಥ ಶಬ್ದ ನಮ್ಮ ಬಾಯಿಯೊಳಗೆ ಬರಬಾರ್ದು.
ನನಗೇನನ್ನು ಹಾಕ್ರಿ, ಹೊಟ್ಟೆ ಹಸಿವಾಗ್ಯದ. ಆಗ ಎಳ್ಕೊಂಡು ಹೋದ್ರಂತ, ಹೋಗಿ ಒಂದ್ ಕಡೆ ಕೂರಿಸಿದ್ರಂತ, ಒಂದು ಬಾಳೆ ಎಲೆ ಹಾಕಿದ್ರಂತ, ಒಂದಿಷ್ಟು ಅನ್ನ ತಂದು ಹಾಕಿದ್ರಂತ, ಅನ್ನದ ಮೇಲೆ ಒಂದು ಸಾರು ಹಾಕಿ ತಿನ್ನಂದ್ರ. ಏ ತಿನ್ನೋ, ನೀವು ನಿಮ್ಮ ಮನೆಗೆ ಯಾರನ್ನ ಅತಿಥಿಗಳು ಬಂದ್ರ, ಶರಣರು ಬಂದ್ರ, ಗುರುಗಳು ಬಂದ್ರ ಭಕ್ತಿಯಿಂದ ಸ್ವಾಮಿ ಸ್ವೀಕಾರ ಮಾಡ್ರಿ, ಪ್ರಸಾದ ಸ್ವೀಕಾರ ಮಾಡ್ರಿ, ಭಕ್ತಿಯಿಂದ ಕೈ ಮುಗಿದು ಪ್ರಸಾದ ಮಾಡಿಸ್ಬೇಕ್ರಿ. ಅನ್ನ ಬೇಕ, ಇನ್ಸ ಸಾರ ಹಪ್ಪಳ ಬೇಕ ಅಂತ ಕೇಳ್ಬೇಡ. ಸ್ವಾಮಿ ಹೊಟ್ಟೆ ತುಂಬ ಪ್ರಸಾದ ನೋಡ್ರಿ, ಪ್ರಸಾದ ಅದು. ಪ್ರೀತಿಯಿಂದ ಉಣಿಸ್ಬೇಕು, ಭಕ್ತಿಯಿಂದ ಉಣಿಸ್ಬೇಕು, ಮಮತೆಯಿಂದ ಉಣಿಸ್ಬೇಕು. ಕಸವನ್ನ ತಿನ್ನಿಸದೆ ತುಸುವನ್ನ ತಿನ್ನಿಸಬೇಕು, ತುಸು ತಿನ್ನಿಸ್ಬೇಕು, ಕಸ ತಿನ್ನಿಸ್ಬೇಕು. ಗುಡಿಸಿದರೆ ಕಸ ಇರಬಾರದು, ಗುಡಿಸಿದರೆ ಕಸ ಇರಬಾರದು, ಬಡಿಸಿದರೆ ಹಸು ಇರಬಾರದು, ಪ್ರೀತಿಸಿದರೆ ಮೋಸ ಇರಬಾರದು. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು. ತಿನ್ನೋದು ತಿಳ್ಕೊಂಡು ಅನ್ನ ಹಾಕಿ ಸಾರ ಹಾಕಿ ತಿನ್ನೋದ್ರ ಅಂತ ಗಬ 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 ತಿನ್ನಂತ ಮೌನೇಶ, ಆ ಶಿವ ಆನಂದ ಅಂತ ಎದ್ದಂತ ಬಡಿಗೆ ತಗೊಂಡು ಹೊಂಟನೆ. ಎಲ್ಲಿ ಹೊಂಟಿ ನಿಂದ್ರು? ಅದೇನು ಊಟ ಮಾಡಿದಲ್ಲ ಎಂಜಲ್ ಎಲಿ, ಅದು ಯಾರು ತೆಗಿಬೇಕು? ತೆಗೆದು ಹೋಗೋದು ನಾನು. ಮೌನೇಶನ್ನಂತ ನನಗೆ ಉಣೋದು ಗೊತ್ತು, ತೆಗೆದು ಗೊತ್ತಿಲ್ಲ ಅವನು. ನಾ ತೆಗಿಲಾಕ ಬಂದಿಲ್ಲ, ಉಣ್ಣಾಕ ಬಂದೀನಿ. ಏ ಇಂತ ಎಂಜಲ ನೀನ್ ಮೊದಲೇ ಹೋಲಿಸಿದಿ, ನೀನು ಉಂಡಂತ ಎಂಜಲಿ ನಾ ತೆಗಿಬೇಕಾ? ತೆಗಿಯದು ನಾವ್ ತೆಗಿಯಂಗಿಲ್ಲ, ನೀವೇ ತೆಗಿರಂತ. ನಾವ್ಯಾಕೆ ತೆಗಿಯೋಣ? ಮತ್ತೆ ಯಾರು ತೆಗಿಬೇಕಂತ ಕೇಳಿದಂತ ಒಳಗ್ ಕುಂತಾನ thirupathi ಅಂತ ಬಾವ ತೆಗಿತಾನ ಅವನು. ಒಳಗ್ ಕುಂತಾನಲ್ಲ. ಒಂದು ಗೊತ್ತಿರ್ಲಿ, ನಿಮ್ಮ ಮನೆಗೆ ಯಾರೇ ಬರ್ಲಿ, ಯಾರೇ ಅತಿಥಿಗಳು ಬರ್ಲಿ, ಬಡವರಿರ್ಲಿ ಶ್ರೀಮಂತರಿರ್ಲಿ, ಯಾರೇ ಬರ್ಲಿ, ಅವ್ರು ಏನಾದ್ರೂ ನಿಮ್ಮ ಮನೆ ಊಟಕ್ಕೆ ಬಡಿಸಿದ್ರ ಎಲಿಯನ್ನು ಅವ್ರ ಕಡೆಯಿಂದ ತೆಗೆಸ್ಬಾರ್ದು. ಕೈ ಜೋಡಿಸಂತ. ಯಾರ ಮನೆಯೊಳಗೆ ಅತಿಥಿಗಳು ಉಣ್ತಾರಲ್ಲ ಗೊತ್ತಿರ್ಲಿ, ನಿಮ್ ಮನೆಗೆ ಊಟ ಮಾಡಿದ್ರಂದ್ರ ಅವ್ರ ಕಡೆಯಿಂದ ಎಲಿ ತೆಗಿಸ್ಬೇಡ್ರಿ, ಮಹಾಪಾಪ. ನೀವು ಅವ್ರಿಗೆ ಉಂಡಂತ ಎಲಿ ನೀವು ತೆಗೆದ್ರೆ ಅವ್ರು ಊಟ ಮಾಡಿ ಹೋಗುವಾಗ ತಾವು ಮಾಡಿದಂತ ಪುಣ್ಯವನ್ನ ಎಲೆಗೆ ಬಿಡ್ತಾರಂತ ಗೊತ್ತಿಲ್ಲ, ತಮ್ಮ ಪುಣ್ಯ ಕೊಡ್ತಾರಂತ ಅವ್ರು. ಮತ್ತ ಆ ಎಲಿ ನೀವು ತೆಗೆದ್ರಂದ್ರ ಅವ್ರ ಪುಣ್ಯ ನೀವು ಬರ್ತದೆ. ಮತ್ತ ಅಕಸ್ಮಾತ್ ಏನಾದ್ರು ಅವ್ರ ಮೇಲೆ ಎಲಿ ತೆಗಿಸಿದ್ರಂತ ನಿಮ್ಮ ಮನೆ ಪುಣ್ಯ ತಗೊಂಡು ಹೋಗ್ತಾರ. ಗೊತ್ತಾಯ್ತಾ? ಈ ಜಾಗದಾಗ ಬಂದಿರಲ್ಲ, ತೆಗೀರಿ ನೋಡ್ರಿ. ಲಗ್ನದಾಗ ಮನುಷ್ಯನ ಗುಣ ಹೆಂಗದ, ಊಟಕ್ಕೆ ಬಡ್ಸಕ್ 100 ಮಂದಿ ಇರ್ತಾರೆ, ಎಲಿ ತೆಗಿಯಕ್ಕೆ ಯಾರು ಇರ್ತಾರೆ. ಎಲಿ ತೆಗೆಯೋದಾಗ ಪುಣ್ಯ ಅದ, ಬಡ್ಸೋದ್ರಾಗ ಪುಣ್ಯ ಇಲ್ಲ. ಬಡ್ಸ್ಲಕ್ಕ 100 ಮಂದಿ ಇರ್ತಾರೆ. ಅದಕ್ಕೆ ಹೊಸದಾಗಿ ಲಗ್ನ ಆದ ಮದುಮಕ್ಕಳು ಕೇಳಿ ಎಲಿ ತೆಗಿಸ್ತಾರಲ್ಲ, ಗೊತ್ತು ನಿಮ್ ಕಡೆ ಗೊತ್ತೇ? ಒಂದ್ ಐದು ಎಲಿ ತೆಗಿ ಅಂತ ನೋಡ್ರಿ ಗಂಡ ಹೊಸದಾಗಿ ನೂತನ ವಧುವರಿಗೆ ಒಂದ್ ಐದು ಎಲಿ. ಅದಕ್ಕಂದ್ರ ಆ ಪುಣ್ಯ ಮದುಮಕ್ಕಳಿಗೆ ಬರಲಿಲ್ಲ. ನಾ ತೆಗಿಯಂಗಿಲ್ಲ ಎಲಿ ಅಂತ ಮೌನೇಶ್. ಯಾರು ತೆಗಿಬೇಕು ಅಂದಾಗ ಆ ಒಳಗಿರ್ತಕ್ಕಂಥ ವೆಂಕಟಪ್ಪ ತೆಗಿತಾರ ಅಂತ ಆ ಕ್ಷಣಕ್ಕ ಅವನಿಗೆ ಹೊಡಿಲಿಕ್ಕೆ ಹೋಗ್ತಾರ, ಬಡಿಗೆ ತಗೊಂಡು ಹೊಡಿಲಿಕ್ಕೆ ಹೋಗ್ತಾರ. ನನ್ನ ಮುಟ್ಟಿದ್ರಂದ್ರೆ ನೀವು ಸರ್ವನಾಶ ಆಗ್ತೀನಿ, ನಾನು ಮುಟ್ಟಬೇಡ ಅಂತ. ಅವಾಗ ಹೇ ವೆಂಕಟೇಶ, ಹೇ ತಿರುಮಲೇಶ ಶ್ರೀನಿವಾಸ, ನೋಡು, ನಿನ್ನ ಗುಡಿಗೆ ನಾನು ಬಂದೀನಿ, ನಿನ್ನ ಪ್ರಸಾದ ಉಂಡಿನಿ, ನನಗೆ ಎಲ್ಲಿ ತೆಗೆ ಅಂತಾರೋ ಶ್ರೀನಿವಾಸ, ಇಲ್ಲಿ ನೋಡು ಏನ್ ಅನ್ಯಾಯ ನಡೆದ ಅನ್ನೋ ಮಾತಾಡ್ಸಿದ್ರು. ಅವಾಗ ಒಳಗಿರ್ತಕ್ಕಂಥ ಶ್ರೀನಿವಾಸ ಸ್ವಾಮಿ ಗರ್ಭಗುಡಿಯಿಂದ mouneshwara ಹತ್ರ ಬಂದ. ಹೇಳು ಸ್ವಾಮಿ, ಯಾರು ಅವ್ರನ್ನ ಎಲ್ಲಿ ತೆಗೆ ನೋಡು, ನಾನು ನಿನ್ನ ಪ್ರಸಾದ ನಾವು ಉಂಡಿನಿ, ಅದು ಅನ್ನನೋ ಅದು ಹಳಸಿದ್ದೋ ಬಿಸಿದೋ ಗೊತ್ತಿಲ್ಲ, ಎಲ್ಲಿ ತೆಗೆ ಅಂತಾರ ಅಂದಾಗ ಅವರು ಇವರು ಮಾತಾಡೋದು ಅವ್ರ ಕಣ್ಣಿಗೆ, ಯಾರ ಕಣ್ಣಿಗೆ ಕಾಣಲಿಲ್ಲ. ಅವನು ವೆಂಕಟೇಶ ಮೌನೇಶ ಮಾತ್ರ ಕಣ್ಣಿಗೆ ಕಂಡ. ಆಗ ನಾನ್ ತೆಗಿತೀನಪ್ಪ ಎಲ್ಲಿ ಮೌನೇಶ, ನಾನು ವೆಂಕಟೇಶ, ನೀನು ಮೌನೇಶ, ನಿನ್ನ ಎಲೆಯನ್ನು ತೆಗೆಯುವಂತ ಭಾಗ್ಯಕ್ಕಿಂತ ದೊಡ್ಡ ಸೌಭಾಗ್ಯ ನನಗೇನಾದ್ರು ಅಂತ. ಆ ಕ್ಷಣಕ್ಕೆ ಮಹಾಲಕ್ಷ್ಮಿ ಲಕ್ಷ್ಮಿಯನ್ನು ಕರೆದ, ತನ್ನ ಹೆಂಡತಿಯಾಗಿರ್ತಕ್ಕಂಥ ಲಕ್ಷ್ಮಿ ಕರೆದ. ಲಕ್ಷ್ಮಿ ಓಡಿ ಬಂದು, ಸ್ವಾಮಿ ಯಾಕ ಆಗಿನ ಕ್ಷಣಕ್ಕೆ ಬಂದಂತೆ ಸ್ವಾಮಿ ಏನು ನೋಡ್ರಿ, ಸಾಕ್ಷಾತ್ ವೆಂಕಟೇಶ್ ಕಾರಣ ಲಕ್ಷ್ಮಿ ಎಲ್ಲಿದ್ದ ಹೇಳಲ್ಲ, ಕರಿ ನೀವು ನೋಡಿ ಹೆಂಡ್ರಿ, ಏ ಸ್ವಲ್ಪ ರಾತ್ರಿ ಬಾಯಿಗೆ ಬಾ, ಗಂಡ ಕರೆದ್ರೆ ಹೆಂಡತಿ ಬರಲ್ಲ, ಹೆಂಡತಿ ಕರೆದ್ರೆ ಗಂಡ ಬರಲ್ಲ. ಈಗಿನ ಹೆಂಡತಿ ಈಗಿನ ಗಂಡದರು. ಲಕ್ಷ್ಮೀ ಬಂದಂತ ಏನು ಸ್ವಾಮಿ ಏನಾಗ ಅಲ್ಲಿ ನನ್ನ ಮಗ ಅಪರಾವತಾರಿ, ಪರಮಾತ್ಮನ ಅಪರಾವತಾರಿ ಮೌನೇಶ ನನ್ನ ಹತ್ರ ಬಂದಾಗ ನನ್ನ ಪ್ರಸಾದ ಸ್ವೀಕಾರ ಮಾಡಲಿದ್ದ, ಅವನ ಎಲೆಯನ್ನು ತೆಗೆಯುವಂತ ಸೌಭಾಗ್ಯ ನಿನಗೆ ನಾನು ಕೊಡ್ಲಾಕತ್ತೀನಿ, ಅವನ ಎಲೆಯನ್ನು ನೀ ತೆಗೆಯಂತ ಹೆಂಡತಿ ಹೇಳಿದಂತ, ಇದಕ್ಕಿಂತ ಪುಣ್ಯ ಏನಂತ ತಿಳ್ಕೊಂಡು ಮಹಾಲಕ್ಷ್ಮಿ ಆ ಮೌನೇಶ ಇರ್ತಕ್ಕಂಥ ಎಲೆಯನ್ನು ಕಣ್ಣಿಗೆ ಹಚ್ಕೊಂಡು ಹೋಗಿ ತೆಗೆದುಬಿಟ್ರು. ಈ ಪವಾಡವನ್ನ ಅಲ್ಲಿ ಮಾಡಿ ಸಣ್ಣ ಸಣ್ಣ ಎಷ್ಟು ಫಾಸ್ಟ್ ಹೇಳಕತ್ತೀನಿ ಪವಾಡ, ಒಂದೊಂದು ಪವಾಡ ಒಂದೊಂದು ದಿವಸ. ಆಗ ಸ್ವಾಮಿ ನೀನು ಬಂದದ್ದು ನನಗೆ ಬಹಳ ಭಾಗ್ಯ, ನಮ್ಮ thirupathi ಪಾವನ ಆಯ್ತು, ನಮ್ಮ thirupathi ಪಾವನ ಆಯ್ತು. ತಮ್ಮ ಪ್ರಯಾಣ ಎಲ್ಲಿಗೆ ಅಂತ ಕೇಳಿದಾಗ ಮೌನೇಶ್ ಹೇಳಿದಂತ, ನಾನು ಬಿಜಾಪುರ ಲಿಂಗನಬಂಡಿ ಲಕ್ಷ್ಮೇಶ್ವರ ಮರುವಿಯಾಗಿ ನಾನು tintaniಗೆ ಹೋಗ್ಬೇಕಾಗ್ಯದ, ಅದಕ್ಕ ನಿನ್ನ ದರ್ಶನಕ್ಕಾಗಿ ಬಂದ, ನೀನೇ ಬಂದ ನನ್ನ ದರ್ಶನ ಬಂದದ್ದು ಬಹಳ ನನ್ನ ಸೌಭಾಗ್ಯ ಸ್ವಾಮಿ. ಒಂದು ಏನೆಲ್ಲ ಕೂನ ಬಿಟ್ಟು ಹೋಗಂದ್ರು, ನೀ ಬಂದಿದ್ದಪ್ಪ, ನಿನ್ನ ನೆನಪು ನನ್ನಲ್ಲಿ ಇರ್ಬೇಕಲ್ಲ ಮೌನ, ಏನಾದ್ರು ಒಂದು ನೆನಪು ಕೊಡೋಣ ಅಂತಿರ್ತಾರ. ಅವ್ರು ನೆನಪು ಕೊಟ್ಟವರು. ಅವಾಗಿನ ಕಾಲದಲ್ಲಿ ಸೈಕಲ್ ಬಾಡಿಗೆ ತಗೊಂತಿದ್ವಿ, ಬಾಡಿಗೆ ಕೇಳೋದು ಹೋದ್ರೆ ಫೋನ್ ಹೇಳತ್ತಿದ್ರು. ಈಗ ಯಾರು ಸೈಕಲ್ ಬಾಡಿಗೆ, ಸೈಕಲ್ ಅಂಗಡಿಯಲ್ಲಿ ಎಲ್ಲರ ಮನೆ ಕಾರ, 10 ವರ್ಷ ಹೋಗೋ ಕಾರ ಅವಸ್ಥೆ. ನಾವು ಸೈಕಲ್ ಬಾಡಿಗೆ ಹೋಗ್ತಿದ್ವಿ, 20 ಪೈಸೆ ಒಂದ್ ತಾಸು, ಒಂದ್ ತಾಸಾಗ 3 ಸಲ ಬಂದ್ ಕೇಳ್ತೀವಿ, ಎರಡು ಟೈಮ್ ಒಂದ್ ತಾಸ್ನಾಗ 3 ಸಲ ಬಂದು ಕೇಳ್ತೀವಿ, ಏನೋ ಟೈಮ್ ಇನ್ನ 6 5 ನಿಮಿಷ ಆಗ್ತಾವ. ನೆನಪದಲ್ಲಿ ಮೋಹನ್ ಈಗ ಎಲ್ಲರಲ್ಲಿ ಸಣ್ಣ ಸಣ್ಣ ಮಕ್ಕಳು ಕಾರಣ ಅನಿಸ್ತಾವ. ಏನೋ ಒಂದು ಕೋನ ಬಿಟ್ಟು ಹೋಗಪ್ಪ, ಕೋನ ನನ್ನಲ್ಲಿ ಬಂದಿದೆ ಅಂದಾಗ, ಮತ್ತೆ ನಾನು ನಿಮ್ಮಲ್ಲಿ ಕೋನ ಬಿಟ್ಟು ಹೋಗ್ತೀನಿ, ಮತ್ತೆ ನಿಂದು ಒಂದು ನಾನು ಕೋನ ಕೊಡೋ ಅಂತ ಮೌನೇಶ್. ಏನ್ ಬೇಕಂತ ಕೇಳಿದಂತ, ಮುಂದೆ ನಾನು ಲಿಂಗನ ಬಂಡಿ ಮರವಿ ಗೋಣಾಲ tintani ಕ್ಷೇತ್ರಕ್ಕೆ, ನಾನು ಮುಕ್ತ ಕ್ಷೇತ್ರಕ್ಕೆ ಹೋಗ್ತೀನಿ, ನಿನ್ನ ನಾಮ ನನ್ನಲ್ಲಿರಲಿ ಅನ್ನ. ನಾಮ, ಈ ನಾಮ ಅಲ್ಲ. ನಾಮ ಅಂದ್ರೆ ನಿಂಗೆ ಹಚ್ಕೊಳ್ಳೋದು. ಇದು ನಾಮ ಅಲ್ಲ, ನಾಮ ಅಂದ್ರೆ ಸ್ಮರಣೆ. ನಿನ್ನ ನಾಮ ನನ್ನಲ್ಲಿರಲಿ, ಎಲ್ಲೆಲ್ಲಿ ನಾನು ಇರ್ತೀನಿ ಅಲ್ಲಿ ನಿನ್ನ ನಾಮ. ನಾಮ ಅಂದ್ರೆ ಹಚ್ಕೊಳ್ಳೋದು ಸುಮ್ಮನೆ ಸಾಂಕೇತಿಕವಾಗಿ, ಎಲ್ಲಾ ಕಡೆ ನಿನ್ನ ನಾಮ ನನ್ನಲ್ಲಿರಲಿ. ಮತ್ತೆ ನಿನ್ನೇನು ಬೇಕು ನನ್ನ ಬಳಿ thirupathi ಗೆ ಅಂತ ಕೇಳಿದ್ರೆ, ನಿನ್ನ ಪ್ರಸಾದ ನನ್ನಲ್ಲಿರಲಿ ಅಂತ ವೆಂಕಟೇಶ್. ಮೌನೇಶ್ವರನ ಪ್ರಸಾದ thirupathi ಗಿರ್ಲಿ, thirupathi venkateshwara ನ ನಾಮ ಮೌನೇಶ್ವರ ಇರ್ತದ ಅಲ್ಲಿ ಇರ್ಲಿ ಅಂತ ಇಬ್ಬರು ಒಪ್ಪಂದ ಆಯ್ತಂತ. ಅಲ್ಲಿ ಈಗಲೂ ಪ್ರಸಾದ ಕೊಡ್ತಾರೆ, ಮನು ಪ್ರಸಾದ ಅಂತ. ಮನು ಪ್ರಸಾದ ಅಂತ ಹೆಸರು ಚೇಂಜ್ ಮಾಡೋದು, ಮೌನೇಶ್ವರ ಪ್ರಸಾದ. ಇಬ್ಬರು ಒಪ್ಪಂದ ಆಯ್ತಂತ. ಎಲ್ಲರಿಗೂ ಹೇಳ್ತೀನಿ, ಎಲ್ಲೆಲ್ಲಿ ಮೌನೇಶ್ವರನ ಕ್ಷೇತ್ರ ಅದ ಅಲ್ಲಿ ಮಾತ್ರ ಉದ್ದು ಹಚ್ಕೊಳ್ಳಿ. ಇದ್ದು ಇಲ್ಲಿ ಎಲ್ಲ ಕಡೆ ಉದ್ದು, ಇಲ್ಲಿ ನೋಡು ಪೂರ ಇಲ್ಲಿ.